ಇದೇ ಫಸ್ಟ್ ಟೈಮ್ ಅಲ್ವಾ, ಒಳ್ಳೆ ಗಾಸ್ ಮಾಡಕ್ ನಾನು.
ಅವ ಒಬ್ಬ ಸಾಬಿ ಬಂದು ಬಂದು ಅದೇ ಮುಡ್ದಾರಲ್ಲಿ ಬಿಟ್ಟಿದ್ನಲ್ಲ,
ಅಲ್ಲಿನ ಸರಿ ಬಂದು ಚೌಟಿ ಕೋಲಿ ಯಾವಾಗ ಹಿಡ್ಕೊಂಡು ಹೊಡೆದೆ ನೀನು, ಏಟ್ ಹೊಡೆದ್ಬಿಟ್ಟು ಬೆಚ್ಬಿಟ್ಟು. ಅಲ್ಲಿ ಈ ಕಡೆಗೆ ಬರ್ತಾವೆ, ಮದ್ದಿಗೆ ಹೋಯ್ತಾನೆ ಇಲ್ಲ.
ಅದು ಈ ಕಡೆ ತಳ್ಬಿಡುತ್ತೆ.
ಹಾ, ಅದಕ್ಕೆ ಹಸಿ ಇದಾಗಿದೆ.
ಆಮೇಲೆ ಬೆಳಿಗ್ಗೆ ಬೇರೆ ತೊಳೆಯಕ್ ಹೊಂಟೋಗಿದ್ನಲ್ಲ,
ಹಾಕ್ಬಿಟ್ರೆ ಜಾಸ್ತಿ ಕರ್ಗೊಳಲ್ವಾ?
ಮರುಗೋದವಪ್ಪ ತೊಳೆದ್ಮೇಲೆ ಹಗ್ಗ.
ಕೈ ಜಾರ್ ಬಿಡ್ತು ಅಕ್ಕ ಹಂಗೆ. ಸರಿ ಸರಿ ಸರಿ. ಏಯ್ ಎಳಿ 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 ಎಳಿ.
ಸರಿ ಸರಿ
ಮೋರಿಗೆ ಹೋಯ್ತೇವೆ ಮೋರಿಗೆ ಹೋಯ್ತೇವೆ, ನೋಡ್ಕೊಡಿ.
ಇದೇ ಕಡೆಯಾ ಮುಂದಕ್ಕೆ ಹೋಗೋಣ, ಇವಾಗ ಕರೆಕ್ಟಾಗಿ ಬಿಡ್ತವೆ. ಹಿಂಗೆ ಹಾಕೋಣ, ಹಿಂಗೆ ಹಾಕೋಣ.
ನಿಧಾನ ನಿಧಾನ ನಿಧಾನ.
ಅಣ್ಣ ನಮಸ್ತೆ, ತಮ್ಮ ಹೆಸರು?
ಹಾಂ ಹೇಳಿ ಅಣ್ಣ. ಅಣ್ಣ ಭಾಸ್ಕರ್ ಅಂತ.
ಭಾಸ್ಕರ್ ಅಂತ. ಯಾವ ತಾಲೂಕು, ಯಾವ ಜಿಲ್ಲೆ ಅಣ್ಣ?
ಅಣ್ಣ ಇದು ನರಸೀಪುರ ತಾಲೂಕು, ಮೈಸೂರು ಡಿಸ್ಟಿಕ್ಕು.
ಮೂಗೂರು. ಅಣ್ಣ, ಏನು ಎತ್ತು ಯಾವ ಕಡೆಯಿಂದ ತಂದಿತ್ತು?
ಅಣ್ಣ ನಾವು ಮುಡ್ತೆರೆಯಲ್ಲಿ ತಂದಿದ್ದು.
ಎಷ್ಟು ತಂದಿದ್ದು ಅವಾಗ?
ನಾವು ಅಲ್ಲಾಗಿದ್ದಿಲ್ಲ, ಹಾಲಲ್ಲು.
ಆಲದು.
ಹ್ಞೂ ಅಣ್ಣ ಇವಾಗ ಎರಡೆರಡಲ್ಲಿ ಇದ್ದಾವೆ.
ಈಗ ಅಣ್ಣ? ಹೌದಾ, ಏನು ಹೇಳ್ತಿದ್ದೀರಣ್ಣ?
ಅಣ್ಣ ನಾವು ಇವಾಗ ಮೂರು ಇಪ್ಪತ್ತು ಹೇಳ್ತಾ ಇದೀವಿ ಅಣ್ಣ.
ಮೂರು ಇಪ್ಪತ್ತು. ಅಣ್ಣ ಯಾರಾದ್ರು ಬಂದರೆ ಕೊಡ್ತೀರಾ?
ಅಣ್ಣ ಇವಾಗ ಜಾತ್ರೆ ಐತೆ ನಮ್ಮೂರು Mugur ಜಾತ್ರೆ, ಅದು ಮುಗಿಸ್ಕೊಂಡು ಕೊಡ್ತೀವಿ ಅಣ್ಣ.
ಹಾಂ, ಯಾವಾಗ ಅಣ್ಣ Mugur ಜಾತ್ರೆ?
ಅಣ್ಣ ಜನವರಿ ಇವಾಗ ಮೂರನೇ ತಾರೀಕೇನೆ ಬಿದ್ದೈತೆ
ಹೌದಾ? ಎಷ್ಟು ದಿನ ಪ್ರಾರಂಭ ಆಗುತ್ತೆ?
ಅಣ್ಣ. ಒಂದು ವಾರ ನಡೆಯುತ್ತೆ ಕರೆಕ್ಟ್, ಏಳು ದಿವಸ ಏಳು ದಿವಸ ಜಾತ್ರೆ ನಡೆಯುತ್ತೆ ಅದು.
ಹಾಂ, ಒಂದು ವಾರ ಕಂಟಿನ್ಯೂ.
ಹಾಂ ಕಂಟಿನ್ಯೂ.
ಸರಿ ಸರಿ ಅಣ್ಣ, ನಿಮ್ಮ ತಮ್ಮ ನಂಬರ್ ಹೇಳ್ತೀರಾ?
Triple eight four double six zero eight six seven.
ಹಾಂ ಅಣ್ಣ, ನೀವೊಬ್ಬರು ಯೂತಾಗಿ ಈಗಿನ ಯೂತ್ಗೆ ಏನು ಹೇಳ್ತೀರಾ?
ಅಣ್ಣ ಯೂತಾಗೆಲ್ಲ ಇವಾಗ ದನ ಮಾವಿಗೆಲ್ಲ ಕಾಲೇಜು ಸ್ಕೂಲೆಲ್ಲ ಹೋಗ್ತಾ ಇದ್ದಾರೆ, ಯಾರು ದನ ಸಪೋರ್ಟ್ ಮಾಡ್ತಾ ಇಲ್ಲ. ಈಗ ಜಾಬ್ಗಳು ನೋಡ್ತಾ ಇದ್ದಾರೆ, ಬೇ ಹಳ್ಳಿಗಳ ಬಿಟ್ಟು ಬೆಂಗಳೂರು ಮೈಸೂರೆಲ್ಲ ಸುತ್ತಾ ಇದ್ದಾರೆ ಈಗ ಹುಡುಗರು.
ಸರಿ ಸರಿ, ಫೋನ್ ಇನ್ನೊಂದು ಐತೆ ವಿಡಿಯೋ ವಿಡಿಯೋ ಮಾಡ್ಬೇಕಂತ
ಗದ್ದೆ ಕೆಲಸ ಅಂತ ಯಾರು ಮಾಡೋಕೆ ಹೋಗಲ್ಲ ಈಗ.
ಬಸ್ ಹತ್ತು ಬರಕ್ಕೆ ಸರಿ ಇತ್ತು ಹತ್ತು ನಿಮಿಷ ಅಲ್ಲ.
ಏನಪ್ಪ ಅಂದರೆ ದನನು ಯಾರೂ ಸಾಕ್ತಾ ಇಲ್ಲ ಕರೆಕ್ಟಾಗಿ, ಕಮ್ಮಿ ಆಗೈತೆ
ದನದ ಸಂಖ್ಯೆ ಕಮ್ಮಿ ಆಗಿದೆ. ಹಾಂ ಹಾಂ ಅಣ್ಣ, ನೀವು ಎಷ್ಟು ತಲೆಮಾರಿಂದ ಹೋರಿ ಕಟ್ತಾಯಿದ್ದೀರಾ?
ಅಣ್ಣ. ಇದು ನಮ್ಮ ತಾತನ ಕಾಲದಿಂದ ನಾವು ಗೊತ್ತಿರೋ ನಮ್ಮ ತಾತನ ಕಾಲದಿಂದ ಕಟ್ಟಿದ್ದೀವಿ ಅಣ್ಣ.
ಅವಾಗಿಂದನೂ ಎರಡೇದೇ ಕಟ್ಟಿದ್ದೀರಾ ಅಣ್ಣ?
ಇಲ್ಲ ಅಣ್ಣ, ಎತ್ತೆ ಎತ್ತು ಕಟ್ತೀವಿ ನಾವು ಬಂಡಿಗೆ.
ಹಾಂ
ಇವಾಗ ಸಾಕು ಅಂತ ಅಲ್ಲಾಗಿದೆ, ಇವಾಗ ಇವಾಗೆ ಫಸ್ಟ್ ಇದು ತಂದಿರೋದು ನಾವು
ಅಣ್ಣ, ನೀವೇನು ಬಂಡಿಗೆ ಅಂತಲೇ ಎತ್ಕೊಡ್ತೀರಾ ಅಥವಾ ಮನೆ ಪರ್ಪಸ್ಗಾ, ಕೆಲಸಕ್ಕೆ, ವ್ಯವಸಾಯಕ್ಕ?
ಅಣ್ಣ. ಕೆಲ್ಸಕ್ಕೆಲ್ಲ ಕಟ್ತೀವಿ ನಾವು, ಬಂಡಿಗೂ ಕಟ್ತೀವಿ, ಕೆಲ್ಸಕ್ಕೂ ಕಟ್ತೀವಿ ಅಣ್ಣ.
ಕೆಲಸಕ್ಕೆಲ್ಲ ಅಲ್ಲ ಅಣ್ಣ, ಬಂಡಿ ಯಾವ ಥರ ನಡೀತದೆ?
ವಾರ ನಡೀತೆ ಅಣ್ಣ. ಅದ್ರಲ್ಲಿ ಬಂಡಿ ಮಾತ್ರ ಒಂದಿನ ವಿಶೇಷ. ಅದು ಅದು ಬಂಡಿ ನಮ್ಮ ಬಂಡಿ ಅಂತಲೇ ಜನ ನಮ್ಮೂರಲ್ಲಿ ಒಂದು ಹತ್ತು ಹನ್ನೆರಡು ಏರು ಚೆನ್ನಾಗಿರೋ ತರ್ತಾರೆ, ದೊಡ್ಡ ದೊಡ್ಡ ಏರು ತರ್ತಾರೆ. ಮಾಮೂಲಿ ಜ ಎಲ್ಲ ಚೆನ್ನಾಗಿ ಓಡಿಸ್ತಾರೆ. ಬೇರೆ ಹಳ್ಳಿ ಊರವರೆಲ್ಲ ಬಂದು ಎಲ್ಲ ಸಪೋರ್ಟ್ ಮಾಡಿ ಚೆನ್ನಾಗಿ ವೀಡಿಯೋ ಮಾಡ್ತಾರೆ ಅಣ್ಣ.
ಬಿಡಿ ಎಲ್ಲ ಮಾಡ್ತಾರೆ.
ಹಾಂ
ಓಕೆ ಓಕೆ. ಇದು ಅಣ್ಣ ಎತ್ತು ನೀವು ಯಾವ ಥರ ಸೆಲೆಕ್ಷನ್ ಮಾಡ್ತೀರಾ ಯೂತಾಗಿ?
ಯೂತಾಗ ಅಣ್ಣ ನಮ್ಮ ಚಿಕ್ಕಪ್ಪ ಅವರು ಸೆಲೆಕ್ಷನ್ ಮಾಡೋದು.
ಅವ್ರು ಸೆಲೆಕ್ಷನ್ ಮಾಡಿ ನಿಮಗೆ ಅಣ್ಣ ಸುಳಿ ಪಳೆ ಎಲ್ಲ ನೋಡೋಕೆ ಬರುತ್ತಾ?
ಹಾಂ ನನ್ಗೆ ಅಷ್ಟೇನು ಗೊತ್ತಿಲ್ಲ. ನಮ್ಮ ಚಿಕ್ಕಪ್ಪ ಅವ್ರು ಫುಲ್ಲು ನಮ್ಮ ನಮ್ಮ ಚಿಕ್ಕಪ್ಪ ಅವರೇ ದನ ಕಟ್ಟ. Mugur ಬಸವಣ್ಣ ಅಂತ ಅವರು ನೇಮ್, ಅಡ್ಡ ಹೆಸರು ಜಾಂಬು ಅಂತ ಇರೋದು, ಜಾಂಬು ಅಂತ.
ಜಾಂಬು ಅಂತ. ಹಾಂ ಹಾಂ ಓಕೆ ಓಕೆ.
ಹಾಂ
ಇವಾಗ ಯಾರಾದ್ರು ಬಂದರೆ ನಿಮ್ಮ ಮುಖಾಂತರ ಯಾರಾದ್ರು ಬಂದರೆ ಎತ್ತು ಕೊಡ್ತೀರಾ?
ಹ್ಞೂ ತಗೊಡ್ತಾರೆ ಅಣ್ಣ.
ಅಥವಾ ಈ ಎತ್ತು ಏನಾದ್ರು ಕಾಯಿಸ್ಬಿಟ್ಟು ಕುಡ್ಕೊಂಡ್ರೆ ಈ ಎತ್ತೆ ಕೊಡ್ತೀರಾ?
ಹಾಂ ಜಾತ್ರೆ ಆದಮೇಲೆ ನಾವು ಕೊಡ್ತೀವಿ, ಕೇಳಿದ್ದಾರೆ ಎಲ್ಲ.
ಬಂಡಿ ಆದ್ಮೇಲೆ ಕೊಡ್ತೀರಾ? ಅಣ್ಣ, ಬಂಡಿ ಹಾಕಿಂತ ಮುಂಚೆನೇ ನಮ್ಮ ಚಾನಲ್ ಮುಖಾಂತರ ಬಂದು ಎತ್ತು ಕೇಳಿದ್ರೆ ಕೊಡಲ್ವ ಅಣ್ಣ?
ಹಾಂ ಬಂಡಿ ಆದ್ಮೇಲೆ ಕೊಡ್ತೀವಿ ಅಣ್ಣ. ಬ ಅದು ನಮ್ಮ ದೇವಸ್ಥಾನಕ್ಕೋಸ್ಕರ ನೇಮ್ ಹೇಳ್ಬಿಡ್ತೀವಿ ಅಣ್ಣ, ಕಟ್ತೀವಿ ಅಂತ.
ಹ್ಞೂ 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 ಹ್ಞೂ
ಇಲ್ಲಾಂದ್ರೆ ಇವಾಗ ಕೊಟ್ಬಿಟ್ಟಿರೋ ನಾವು, ಮಾಮೂಲಿ ಕೊಡ್ತಾಯಿದ್ವು, ಆದ್ರೆ ಇವಾಗೋಸ್ಕರ ಬಂಡಿ ಕಟ್ಟಲೇಬೇಕು ಅಂತ ಮಡಗಿದೀವಿ ಅಣ್ಣ.
ಅಣ್ಣ, ನೀವೊಬ್ಬರು ಯೂತಾಗಿ ಈಗಿನ ಈ ಫೀಲ್ಡಿಗೆ ಏನಕ್ಕೆ ಬಂದ್ರಿ? ಆರಾಮಾಗಿ ನೀವು ಸಾಫ್ಟ್ವೇರ್ ಕಂಪ್ನಿ ನೀವು ವರ್ಕ್ ಮಾಡ್ಬೋದಾಯ್ತಲ್ಲ.
ಈಗ ನಮ್ಮ ಇದು ನಮ್ಮ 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 ಕೆಲಸ ನಮ್ಮ ಮೇಲೆ ಅಣ್ಣ. ಬೇರೆ ಕಡೆ ಹೋದಾಗ ಇವಾಗ ಅವ್ರ ಕೈ ಕೆಳಗೆ ಕೆಲಸ ಮಾಡೋದ್ಕಿಂತ ಇಲ್ಲಿ ನಮ್ಮ ಇವು ಸಾಕೋ ಇರೋದಕ್ಕಿಂತ ಚೆಂದ ಅಂತ ನಾವಿದ್ದೀವಿ ಅಣ್ಣ.
ಅಲ್ಲಾದರೆ ಏಳು ಟೈಮ್ಗೆ ಹೋಗ್ಬೇಕು, ಇಲ್ಲಾದರೆ ನಮ್ಮ ಓನ್ ಟೈಮ್ ಯಾವಾಗ ಬೇಕಾದ್ರೂ ಹೋಗ್ಬೋದು.
ಹಾಂ ನಾವು ಕಾಲೇಜ್ಗೆ ಹೋಗ್ಬೋದು, ಇಲ್ಲ ಎಲ್ಲರೂ ಹೋಗಿದ್ದು ಬರ್ಬೋದು, ನಮ್ಮಿಷ್ಟ, ನಾವು ನೋಡ್ಕೋಬೋದಲ್ಲ ಇದನ್ನ. ಆಮೇಲೆ ಇಲ್ಲಿ ಇಲ್ಲಿರೋ ಪ್ರೀತಿ ಅಣ್ಣ ಎಲ್ಲೂ ಸಿಗಲ್ಲ. ಇದು
ಅಣ್ಣ, ಇವಕ್ಕೆ ಯಾವ ಥರ ತಿಂಡಿ ಕೊಡ್ತೀರಾ?
ಮಾಮೂಲಿ ಬೂಸ ಕೊಡ್ತೀವಿ ಅಣ್ಣ, ರವೆ ಬೂಸ, ಎಲೆ ಬೂಸ, ಕಡಲೆ ಒಟ್ಟು ಮಿಕ್ಸ್ ಅಂತ ಬರುತ್ತೆ ಅದು.
ಬೂಸ ಅಂದರೆ ಯಾವ ಬೂಸ ಅಣ್ಣ
ಅದೊಂದು ನಾಲ್ಕು ಥರ ಇಟ್ಟು ಆಮೇಲೆ ದಿನಕ್ಕೆ ಒಂದೊಂದು ಲೀಟ್ರ್ ಹಾಲು ಕೊಡ್ತೀವಿ ಅಣ್ಣ ನೈಟು ಅಂತ. ಅದು ಫೇಮಸ್ ಆಗೈತೆ ಈಗ ಸುಮಾರಾಗಿ, ಇವಾಗ ಫೇಮಸ್ ಆಯ್ತಾ ಬರ್ತೈತೆ ಅಣ್ಣ ಅದು. ಅದೇ ನಿಮ್ಮಂಥ ವೀಡಿಯೋಸ್ ಮಾಡಿ ಮಾಡಿ ಫೇಮಸ್ ಆಯ್ತೈತೆ ಅಣ್ಣ ಅದು.
ಫೇಮಸ್ ಆಗಿ? ಅಣ್ಣ, ಎಷ್ಟು ವರ್ಷದಿಂದ ಬಂಡಿ ನಡೀತೈತೆ?
ಅಣ್ಣ ಸುಮಾರು ಕಾಲದಿಂದ ನಡೆದೈತೆ ಅದು.
ಅಯ್ಯೋ ಗೊತ್ತಿಲ್ಲ, ಸುಮಾರು ಬಿಡಪ್ಪ ಆವಾಗಲಿಂದ
ಹಾಂ,
ನಾವು ನಮ್ಮ ಅಪ್ಪನ ಕಾಲ, ನಮ್ಮ ತಾತನ ಕಾಲದಿಂದ ನಡೆದೈತೆ ಅದು
ನಡ್ದೈತೆ ಅಣ್ಣ.
ಅಲ್ಲಿಂದ ಮುಂದೆ
ಅವಾಗಿಂದನೂ ಬಸವಣ್ಣನ ಹೂಡ್ತಿದ್ರಾ ಅಥವಾ ಇವಾಗಿಂದನೂ ಹೂಡ್ತಾ ಇದ್ರು?
ಅಣ್ಣ.
ಇಲ್ಲ ಆವಾಗಲಿಂದ.
ಅವಾಗ್ಲಿಂದ ಮಾಡ್ತಾ ಇರೋದು. ಆದ್ರೆ ಇವಾಗ ಒಂದು ಸ್ವಲ್ಪ ಎತ್ತುಗಳು ಒಳ್ಳೆ ದೊಡ್ಡ ದೊಡ್ಡ ದನ ಎಲ್ಲ ತರ್ತಾ ಇರೋದು ಇವಾಗ ಒಂದು ಆರು ಒಂದು ಹತ್ತು ಇಪ್ಪತ್ತು ವರ್ಷದಿಂದ ತರ್ತಾ ಇರೋದು. ಅವಾಗ ಮಾಮೂಲಿ ಇವು ಕಟ್ತಾ ಇದ್ರು ಅಣ್ಣ ಎಲ್ಲ.
Okay, thank you.